ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಯಶವಂತಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ ನೇತೃತ್ವ ಯಾರದ್ದು? ಅರೆ, ಇದೇನು ಇದ್ದಕ್ಕಿದ್ದಂಗೆ ಇಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ? ಯಶವಂತಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ನ ನೇತೃತ್ವ ಯಾರದ್ದು ಅನ್ನುವ ಪ್ರಶ್ನೆ ಈಗೇಕೆ ಕಾಡುತ್ತಿದೆ ಅನ್ನುವಂತಹ ಪ್ರಶ್ನೆ ಹಲವರನ್ನು ಕಾಡ್ತಾ ಇರಬಹುದೇನೋ, ಸಹಜ. ಯಾಕೆ ಅಂತ ಹೇಳಿದ್ರೆ, ಯಶವಂತಪುರ ಕ್ಷೇತ್ರದೊಳಗೆ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ನ ಶಾಸಕರಾಗಿದ್ದಾಗ ಇಡೀ ಕಾಂಗ್ರೆಸ್ನ ಹಿಡಿತ ಸೋಮಶೇಖರ್ ಅವರ ಕೈಯಲ್ಲಿತ್ತು. ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿ ಭಾರತೀಯ ಜನತಾ ಪಕ್ಷದೊಳಗೆ ಶಾಸಕರಾಗಿ ಸಹಕಾರ ಸಚಿವರಾಗಿ ಆಯ್ಕೆಯಾದ ಮೇಲೆ ಒಂದಷ್ಟು ಕಾಂಗ್ರೆಸ್ ಒಡೆದ ಮನೆಯಾದಂತಾಯಿತೇನೋ ಅನ್ನುವಂಥದ್ದು ಹಲವರ ಪ್ರಶ್ನೆ ಇತ್ತು. ಒಂದಷ್ಟು ಗೊಂದಲಗಳು ಕೂಡ ಇತ್ತು. ಆಗ ಅಭ್ಯರ್ಥಿಯಾಗಿದ್ದಂತಹ ನಾಗರಾಜ್ ನಾನೇ ನಾನೇ ಅಂತಿದ್ರು ಕೂಡ ಸಂಪೂರ್ಣವಾಗಿ ಹಿಡಿತವನ್ನು ಸಾಧಿಸಲಿಲ್ಲ ಅನ್ನುವಂಥದ್ದು ಕಾಂಗ್ರೆಸ್ನವರ ಕೂಗಾಗಿತ್ತು. ಕಳೆದ ಚುನಾವಣೆಯೊಳಗೆ ಬಾಲರಾಜ್ ಗೌಡ ಕಾಂಗ್ರೆಸ್ನ ಅಭ್ಯರ್ಥಿ ಆದ ಮೇಲೆ ಸಹಜವಾಗಿ ಆ ಅಭ್ಯರ್ಥಿ ಇಡೀ ಕ್ಷೇತ್ರದ ಉಸ್ತುವಾರಿಯನ್ನು ನೋಡಿಕೊಳ್ಳಬೇಕು ಅನ್ನುವಂಥದ್ದು ಸಹಜವಾಗಿರ್ತಕ್ಕಂಥದ್ದು. ಹಾಗಾಗಿಯೇ ನಾಗರಾಜರವರ ಮೇಲೆ ಅನೇಕ ತಿರುಗಿ ಬಿದ್ದಂಥದ್ದು. ನೀವು ಸೋತಿದ್ದರೂ ಕೂಡ ನೀವು ನಮ್ಮ ನಾಯಕರು, ಎಲ್ಲವನ್ನೂ ನೀವು ನೋಡಿಕೊಳ್ಳಬೇಕು ಅನ್ನುವಂಥ ಮಾತುಗಳನ್ನು ಬಾಲರಾಜ್ ಗೌಡರು ಕೂಡ ನಾಗರಾಜ್ಗೆ ಆಡಿದ್ರು. ಇದೆಲ್ಲ ಆದಮೇಲೆ ಬಾಲರಾಜ್ ಗೌಡರು ಸ್ಪರ್ಧೆಯನ್ನು ಮಾಡಿದ್ರು, ಸೋತಿದ್ದು ಆಯಿತು. ಸರಿ ಆಯಿತು, ಅವರೇ ನೋಡ್ಕೊಳ್ಬೇಕಲ್ವೇ ಅನ್ನುವಂಥ ಸಹಜ ಪ್ರಶ್ನೆ ನಿಮಗೆ ಬರಬಹುದು. ಈಗ ಯಶವಂತಪುರ ಕ್ಷೇತ್ರದೊಳಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಉದ್ಭವ ಆಗ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಈ ಕ್ಷೇತ್ರದ ಶಾಸಕರ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದೊಳಗೆ ಕಾನೂನುಬದ್ಧವಾಗಿ ಶಾಸಕರಾಗಿ ಉಳಿದಿದ್ದರೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ ಸಂಪೂರ್ಣವಾಗಿ ಬಿ ಜೆ ಪಿಯ ಜೊತೆಗೆ ಇಲ್ಲ ಅನ್ನುವಂಥದ್ದು ಸತ್ಯವಾಗಿರ್ತಕ್ಕಂಥದ್ದು. ನೇರವಾಗಿ ಭಾರತೀಯ ಜನತಾ ಪಕ್ಷವನ್ನು, ಸ್ಥಳೀಯ ನಾಯಕರುಗಳನ್ನು, ಶೋಭಾ ಕರಂದ್ಲಾಜೆ ಅವರನ್ನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅವರ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಾ ಇರೋದನ್ನು ನಾವು ಗಮನಿಸಿದ್ದೇವೆ. ಇತ್ತೀಚೆಗೆ ಒಂದು ಕಡೆಗೆ ಕೂಡ ಹೇಳಿದ್ರು, ಶೋಭಾ ಕರಂದ್ಲಾಜೆ ಅವರು ಐದು ಬಾರಿ ಕ್ಷೇತ್ರಕ್ಕೆ ಬಂದಿದ್ದಾರೆ, ಕ್ಷೇತ್ರಕ್ಕೆ ಬಂದಂಥವ್ರು ನನಗೊಂದು ಫೋನ್ ಮಾಡಿಲ್ಲ, ನನ್ನನ್ನು ಭೇಟಿ ಮಾಡಿಲ್ಲ, ಚುನಾವಣೆಯ ದರ್ದಿರ್ತಕ್ಕಂಥದ್ದು ಅವರಿಗೆ, ಅವರು ಬಂದು ನನ್ನ ಸಂಪರ್ಕ ಮಾಡಬೇಕು, ನಾನಾಗಿ ನಾನು ಯಾಕೆ ಹೋಗಲಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅಂದ್ರೆ ಅದರ ಅರ್ಥ, ಶೋಭಾ ಕರಂದ್ಲಾಜೆ ಅವರಿಗೆ ಯಾವುದೇ ಕಾರಣಕ್ಕೂ ಅವರು ಚುನಾವಣೆ ಒಳಗೆ ಮತಯಾಚನೆಯನ್ನು ಮಾಡುವುದಿಲ್ಲ, ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸವನ್ನು ಮಾಡುವುದಿಲ್ಲ ಅನ್ನುವಂಥದ್ದು ಸ್ಪಷ್ಟ. ಹಾಗಾದರೆ ಈಗಾಗಲೇ ಗುರುತಿಸಿಕೊಂಡಿರುವಂತೆ, ಗುರುತಿಸಿಕೊಳ್ಳುತ್ತಿರುವಂತೆ, ಕೆಲವೊಬ್ಬರನ್ನು ಗುರುತಿಸಿಕೊಳ್ಳಲು ಕಳಿಸಿರುವಂತೆ ಸೋಮಶೇಖರ್ ಅವರು ಕಾಂಗ್ರೆಸ್ಸಿನ ಪರವಾಗಿ ಇದ್ದಾರೆ ಅನ್ನುವಂಥದ್ದು ಜಗ್ಗ ಜಾಹೀರು. ನಾವು ಕೂಡ ಅನೇಕ ಬಾರಿ ಕೇಳಿದ್ರು ಕೂಡ ಒಂದು ರೀತಿಯೊಳಗೆ ಬ್ಯಾಲೆನ್ಸ್ಡ್ ಆಗಿ ಅವರು ಉತ್ತರವನ್ನು ಕೊಡ್ತಾ ಇದ್ದರೂ ಕೂಡ ಎಲ್ಲ ಒಂದು ಕಡೆಗೆ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಕಾಂಗ್ರೆಸ್ಸಿಗೆ ಮತ್ತೆ ತೆರಳುವ ಸಾಧ್ಯತೆಗಳಿದೆ, ಅಥವಾ ತೆರಳಬಹುದು, ತೆರಳದೆಯೂ ಇರಬಹುದು. ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ನಲ್ಲಿದ್ದಾರೆ.
ಅದಕ್ಕೆ ಸಾಕ್ಷಿ ಮುಖ್ಯಮಂತ್ರಿಯವರೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರು ನಡೆದ ಸಮಾವೇಶದೊಳಗೆ ಸೋಮಶೇಖರ್ ಅತ್ಯಾಪ್ತರಾಗಿರ್ತಕ್ಕಂಥ ಎಚ್ ವಿ ರಾಜೀವ್ ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ ಸಂದರ್ಭದೊಳಗೆ ಹೇಳಿದಂಥ ಮಾತು, ರಾಜೀವ್ ಅವರನ್ನ ಸೇರ್ಪಡೆ ಮಾಡಿಕೊಳ್ಳಿ, ನಾನು ಕಳಿಸ್ತಾ ಇದ್ದೇನೆ ಅನ್ನುವಂಥದ್ದನ್ನು ಎಸ್ ಟಿ ಸೋಮಶೇಖರನ ದೂರವಾಣಿ ಮಾಡಿ ಹೇಳಿದ್ದಾರೆ ಅಂತೇಳಿ ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ಹಾಗೆ ಹೇಳಿದ ಮೇಲೆ ಸೋಮಶೇಖರ್ ಅವರು ಕಾಂಗ್ರೆಸ್ನ ಜೊತೆಗಿದ್ದಾರೆ ಅನ್ನುವಂಥದ್ದು ಇದರಿಂದಲೂ ಕೂಡ ಸತ್ಯವಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೂ ಮುನ್ನ ಯಶವಂತಪುರ ಕ್ಷೇತ್ರದಲ್ಲಿ ಹಲವರನ್ನು ಕಾಂಗ್ರೆಸ್ಗೆ ಕಳಿಸಿಯಾಗಿತ್ತು. ನಾವಾಗಲೇ ಈ ಹಿಂದೆ ಹೇಳಿದಂತೆ ಅವರ ನೆರಳುಗಳು ಬೆರಳುಗಳು ಎಲ್ಲವೂ ಕೂಡ ಕಾಂಗ್ರೆಸ್ಗೆ ಹೋಗಿ ಆಗಿದೆ, ಇನ್ನು ಕೆಲವರು ಹೋಗ್ತಾರೆ ಅನ್ನುವಂಥದ್ದು. ಮೈಸೂರಿನಲ್ಲಿಯೂ ಕೂಡ ಇವರ ಅತ್ಯಾಪ್ತರ ರಾಜೀವ್ರವರು, ಅಲ್ಲಿಯ ಬ್ರಾಹ್ಮಣ ವರ್ಗ ಕತ ಕತ ಕುತ ಕುತ ಅಂತ ಕುದಿತಾ ಇದ್ದಾರೆ. ಎಚ್ ವಿ ರಾಜೀವ್ ಮೂಡ ಅಧ್ಯಕ್ಷ ಆಗಿದ್ದಂಥವ್ರು, ಬಿಸ್ನೆಸ್ ಪಾರ್ಟ್ನರ್ ಅಂತೆ, ಅದಂತೆ ಇದಂತೆ, ಕೆಲಸ ಕೊಟ್ಟಿದ್ರಂತೆ, ಕೆಲಸ ಕೊಟ್ಟಿಲ್ಲವಂತೆ, ಆಳು ಮುಳು ಏನೇ ಇರಬಹುದು. ಕೆ ಆರ್ ನಗರಕ್ಕೆ ಅವರು ಅಭ್ಯರ್ಥಿಯಾಗಬೇಕಾದಂಥವ್ರು ಸಿಗಲಿಲ್ಲ, ಶ್ರೀವತ್ಸ ಅವರು ಅಭ್ಯರ್ಥಿಯಾದರು. ಆದರೆ ಬ್ರಾಹ್ಮಣರು ಅಲ್ಲಿ ಮೈಸೂರಿನ ಎಲ್ಲ ಅನೇಕ ಪ್ರಮುಖ ಸಂಘಟನೆಯವರು ಮೈಸೂರಿನ ಮಹಾರಾಜರಿಗೆ ಬೆಂಬಲಿಸಬೇಕು ಅನ್ನುವಂಥ ನಿರ್ಣಯ ತೆಗೆದುಕೊಳ್ತಾ ಇರತಕ್ಕಂಥ ಸಂದರ್ಭದೊಳಗೆ ಬ್ರಾಹ್ಮಣ ಮುಖಂಡರನ್ನು ನೇರವಾಗಿ ಕಾಂಗ್ರೆಸ್ಗೆ ಕಳಿಸಿಕೊಡುವುದರ ಮೂಲಕವಾಗಿ ಬ್ರಾಹ್ಮಣರು ಕೊತ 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 ಅಂತ ಕುದಿಯುವಂತೆ ಮಾಡಿರ್ತಕ್ಕಂತಹ ಸೋಮಶೇಖರ್ ಅವರ ರಾಜಕೀಯದ ದಾಳ ಇದೆಯಲ್ಲ, ಬಹುಶಃ ಯಾರಿಗೂ ಅರ್ಥವಾಗುವುದಿಲ್ಲ ಅನ್ನುವಂಥದ್ದು. ಹಾಗಾಗಿ ಸೋಮಶೇಖರ್ ಅವರು ಎಲ್ಲಿದ್ದಾರೆ ಅನ್ನುವಂಥ ಎಲ್ಲರಿಗೂ ಅರ್ಥ ಆಗ್ತದೆ, ನನಗೆ ವಿಷಯಕ್ಕೆ ಬಂದುಬಿಡ್ತಾನೆ. ಹೀಗಿರೋದ್ರಿಂದ ಇತ್ತೀಚೆಗೆ ತಾನೇ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗೆ ಸದಸ್ಯರು ಅಧ್ಯಕ್ಷರ ನೇಮಕ ಮಾಡಿರ್ತಕ್ಕಂಥದ್ದು ಕೂಡ ಸೋಮಶೇಖರ್ ಅವರ ಅನುಯಾಯಿಗಳನ್ನೇ, ಅವರ ಹಿಂದೆ ಬಿ ಜೆ ಪಿಗೆ ಹೋದಂಥವರು ಕಾಂಗ್ರೆಸ್ಗೆ ಸೇರ್ಪಡೆಯಾದಂಥವ್ರನ್ನೇ ಮಾಡಿರ್ತಕ್ಕಂಥದ್ದು. ಹೀಗಿರುವಾಗ ನೇತೃತ್ವ ಯಾರದ್ದು? ನೇರವಾಗಿ ನೇತೃತ್ವವನ್ನು ಸೋಮಶೇಖರ್ ವಹಿಸ್ಕೊಳ್ತಾರಾ ಅಥವಾ ನೇರವಾಗಿ ಕಾನೂನುಬದ್ಧವಾಗಿ ಅಲ್ಲದೇ ಇದ್ದರೂ ಕೂಡ ನೇರವಾಗಿಯೇ ಪರೋಕ್ಷ ನಾನು ಇದ್ದೇನೆ ಅಂತ ತೋರಿಸಿಕೊಂಡು ಅಲ್ಲಲ್ಲೇ ಸಭೆಯನ್ನು ಮಾಡಿ ಏನೇನು ಮಾಡಬೇಕು ಅಂತಕ್ಕಂಥ ಇನ್ಸ್ಟ್ರಕ್ಷನ್ ಕೊಡ್ತಾರಾ? ಹಾಗೆ ಕೊಡುವುದಾದರೆ ಇಲ್ಲಿ ಪರಾಜಿತವಾಗಿರ್ತಕ್ಕಂಥ ಬಾಲರಾಜಗೌಡರ ಕತೆ ಏನು? ಬಾಲರಾಜಗೌಡರಿಗೆ ಯಾವುದೇ ಅಧಿಕಾರ ಇಲ್ವಾ? ಏನು ಮಾಡಬೇಕು? ಕೆ ಪಿ ಸಿ ಸಿಯ ಕಾನೂನು ಮತ್ತೊಂದು ಮುಗಿದೊಂದನ ಪ್ರಕಾರವಾಗಿ ಬಾಲರಾಜಗೌಡರಿಂದ ಸಭೆ ಕರೆದ್ರೆ ಸೋಮಶೇಖರ ಅನುಯಾಯಿಗಳು ಬಾಲರಾಜಗೌಡರು ಕರೆದ ಸಭೆಗೆ ಹೋಗ್ತಾರಾ? ಬಾಲರಾಜಗೌಡರು ಕರೆದ ಸಭೆಗೆ ಹೋಗೋದಿಲ್ಲ ಅನ್ನೋಂಥದ್ದಾದರೆ ಸೋಮಶೇಖರ್ ಅವರ ಕರೆದ ಸಭೆಗೆ ಬಾಲರಾಜಗೌಡರು ಅನುಯಾಯಿಗಳು ಹೋಗ್ತಾರಾ? ಏನು ಮಾಡ್ತಾರೋ ಎತ್ತು ಮಾಡ್ತಾರೋ ಗೊತ್ತಿಲ್ಲ. ಯಶವಂತಪುರ ಕ್ಷೇತ್ರದೊಳಗೆ ಕಾಂಗ್ರೆಸ್ನ ನೇತೃತ್ವವನ್ನು ವಹಿಸಿಕೊಳ್ಳುವವರು ಯಾರು, ಸೋಮಶೇಖರ್ ಆರ್ ಬಾಲರಾಜ್ ಗೌಡ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಇನ್ನೂ ಕೂಡ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ಇನ್ನು ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿಲ್ಲ ಅಧಿಕೃತವಾಗಿ. ಅವರು ಭೇಟಿ ನೀಡುವಾಗ ಆಗಬಹುದಾದಂತಹ ಚಟುವಟಿಕೆಗಳು, ಆಗಬಹುದಾದಂಥ ಪ್ಲಾನ್ಗಳು ಹೇಗಾಗುತ್ತೆ ಅನ್ನುವಂಥದ್ದು ನೋಡಬೇಕು. ಎಲ್ಲಿ ಸಭೆಯಾಗತ್ತೆ ಅನ್ನುವಂಥದ್ದು ನೋಡಬೇಕು. ಆ ಸಭೆಯಲ್ಲಿ ಭಾಗವಹಿಸುವವರ ಸಂಖ್ಯೆ ಎಷ್ಟು, ಆ ಸಂಖ್ಯೆ ಯಾರದ್ದು, ಯಾರ ಬೆಂಬಲಿಗರು ಅತಿ ಹೆಚ್ಚು ಪಾಲ್ಗೊಳ್ತಾರೆ ಅನ್ನುವಂಥದ್ದು ಕೂಡ ಮುಖ್ಯವಾಗುತ್ತೆ ಅನ್ನುವಂಥದ್ದು. ಯಾಕೆ ಅಂತಂದರೆ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಪುಟ್ಟಣ್ಣ ಅವರ ನೇರವಾಗಿ ಸೋಮಶೇಖರ್ ಅವರ ಕಚೇರಿಗೆ ಹೋಗಿದ್ದರು. ಹಾಗೇನಾದ್ರು ಆ ಕಚೇರಿಯೊಳಗೆ ಮತ್ತೇನಾದ್ರು ಸಭೆ ಆಗುತ್ತಾ? ಬೇರೆ ಸ್ವರೂಪದೊಳಗೆ ಕರೆದ ಸಭೆಗೆ ಅಚಾನಕ್ಕಾಗಿ ರಾಜೇಗೌಡರು ಬರಬಹುದಾ, ಬಂದರು ಅಂತ ಹೇಳ್ಬಹುದಾ, ಅಥವಾ ನೇರವಾಗಿಯೇ ಸಭೆಯನ್ನು ಮಾಡಬಹುದಾ ಗೊತ್ತಿಲ್ಲ. ಇದು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಯಶವಂತಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ ನೇತೃತ್ವ ಯಾರದ್ದು? ಯಾಕೆ ಅಂತ ಹೇಳಿದ್ರೆ ಅದೇನೋ ಯಶವಂತಪುರ ಕ್ಷೇತ್ರ ಗೊತ್ತಿಲ್ಲ ರೀ. ಕಾಂಗ್ರೆಸ್ನೊಳಗೆ ಸೋಮಶೇಖರ್ ಇದ್ದಾಗ ಹಿಡ್ತಾ ಇತ್ತು, ಕಾಂಗ್ರೆಸ್ನಿಂದ ಬಿಟ್ಟು ಹೋದ ಮೇಲೆ ಎಲ್ಲೋ ಒಂದು ಕಡೆಗೆ ನಾವಿದ್ದೇವೆ ನಾವಿದ್ದೇವೆ ಅಂತ ಒಂದಷ್ಟು ಜನ ಹಾರಾಟ ಕೀರ ಕಿರ್ಚಾಟ ನಡೆಸ್ತಾ ಇದ್ದರೂ ಕೂಡ ಒಂದು ಬಲಾಢ್ಯ ಆಗಿರ್ತಕ್ಕಂಥ ವ್ಯಕ್ತಿ ಸಿಗಲಿಲ್ಲವೇನೋ ಅನ್ನುವಂಥದ್ದು ಇತ್ತು ಎಲ್ಲರಲ್ಲೂ ಕೂಡ. ಈಗ ಸೋಮಶೇಖರ್ ಅವರು ಬಿ ಜೆ ಪಿನ ಮತ್ತೆ ಇಲ್ಲಿ ಪರೋಕ್ಷವಾಗಿತ್ತು ಇದೇನೇ ಅಂತ ತೋರಿಸ್ತಾ ಇರೋದ್ರಿಂದ ಒಂದಷ್ಟು ಬಲ ಬಂದಿದೆಯೇನೋ ಅದು ಗೊತ್ತಿಲ್ಲ. ಮತ್ತೆ ಅವರು ಬಂದ್ರಲ್ಲಪ್ಪ ಅಂಥೇಳಿ ಬೇರೆಯವರು ಏನಾರು ಮುನಿಸ್ಕೊಡ್ತಾರಾ ಮುನ್ಸ್ಕೊಳಲ್ವ ಗೊತ್ತಿಲ್ಲ. ಒಟ್ಟಾರೆಯಾಗಿ ಒಂದು ರೀತಿ ಒಳಗೆ ಹರಿತವಾದ ಖಡ್ಗದ ಅಲಗಿನ ಮೇಲೆ ನಡೆಯುವ ನಡಿಗೆಯಂತಾಗಿದೆ ಕಾಂಗ್ರೆಸ್ಸಿಗರ ಪರಿಸ್ಥಿತಿ ಯಶವಂತಪುರ ಕ್ಷೇತ್ರದಲ್ಲಿ ಅನ್ನುವಂಥದ್ದಂತೂ ಸತ್ಯ. ಕಾದ್ ನೋಡೋಣ, ಇನ್ನೊಂದು ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸಗಳ ಒಳಗಾಗಿ ಕಾಂಗ್ರೆಸ್ಸಿನ ಸಭೆಗಳಾಗಬೇಕು, ಕಾಂಗ್ರೆಸ್ಸಿನ ಚಟುವಟಿಕೆಗಳಾಗಬೇಕು, ಬೂತು ಪಾತು ಗೀತುಗಳು ಒಂದೊಂದೊಂದು ನಡೀಬೇಕು. ಆಗ ಯಾರ ನೇತೃತ್ವ, ಅಧಿಕೃತ ನೇತೃತ್ವ ಯಾರದ್ದು, ಅನಧಿಕೃತ ನೇತೃತ್ವ ಯಾರದ್ದು, ಮುಂದೆ ನೇತೃತ್ವ ಯಾರದ್ದು, ಹಿಂಬದಿಯ ನೇತೃತ್ವ ಯಾರದ್ದು ಅನ್ನುವಂಥದ್ದನ್ನು ಕಾದ್ ನೋಡೋಣ ಅಂತ ಹೇಳ್ತಾ ಯಶವಂತಪುರ ಕ್ಷೇತ್ರದ ಕಾಂಗ್ರೆಸ್ನ ನೇತೃತ್ವ ಯಾರದ್ದು ಅಂತೇಳಿ ಕಾಯೋಣ ಕಾಯೋಣ ಕಾಯೋಣ. ನಮಸ್ಕಾರ.